ಮಳೆಯ ತಂಪಾದ ವಾತಾವರಣ ಇರುವುದರಿಂದ, ಗಾಳಿಯು ಬೀಸುವುದರಿಂದ ಪೂರಕ ವಾತಾವರಣ ನಿರ್ಮಾಣ ಆದಾಗ ದೀಪ ಸ್ವಾಗತ ಭಾಷಣ. ಸ್ವಾಗತ ಭಾಷಣ ಆದ್ಮೇಲೆ ತಾಲೂಕು ಕಾರ್ಯನಿರ್ವಾಹಕರಿಂದ ಪ್ರಾಸ್ತಾವಿಕ ನುಡಿ.
ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನು. ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗಾ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ.
ವಿದ್ಯಾರ್ಥಿಗಳಿಗೆ ಗೌರವವನ್ನು ಸಮರ್ಪಿಸುತ್ತಿದ್ದಾರೆ ನಮ್ಮ ಶಾಸಕರು ಮತ್ತು ನಮ್ಮ ತಹಶೀಲ್ದಾರರು.
ಪಡಬೇಕಾಗಿದೆ. ಇದು ಹಳ್ಳಿ ಹಾಗೂ ನಗರಗಳನ್ನೊಳಗೊಂಡ ಪ್ರದೇಶವಾಗಿದ್ದು ನದಿಗಳ ಮಧ್ಯೆ ಕಂಗೊಳಿಸುತ್ತಿದೆ. ಸ್ವಾತಂತ್ರ್ಯದ ಎಲ್ಲ ಅವಕಾಶಗಳನ್ನು ಬಳಸಿಕೊಂಡು ಈ ತಾಲೂಕು ಎಲ್ಲ ವರ್ಗದವರಿಗೂ ಸರ್ವಾಂಗೀಣ ಶ್ರೇಯೋಭಿವೃದ್ಧಿ ಆಗಲಿ ಎಂದು ಹಾರೈಸಿ ನನ್ನ ಈ ಒಂದು.
ಲಕ್ಷೋಪಲಕ್ಷ ಜನರ ಬಲಿದಾನ, ಸಾವಿರಾರು ಜನರ ಹಾಗೆ ಪ್ರಯತ್ನ ಮತ್ತು ಬೇರೆ ಬೇರೆ ರೀತಿಯ ಹೋರಾಟಗಳಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಇವತ್ತು ಈ ಸ್ವಾತಂತ್ರ್ಯಕ್ಕಾಗಿ ಬಲಿದಾನಗೈದವರನ್ನು ನೆನಪಿಸುವಂತಹದ್ದು, ಹೋರಾಟದಲ್ಲಿ ಭಾಗಿಯಾದವರನ್ನು ನೆನಪಿಸುವಂತಹದ್ದು ಹಾಗೂ ಹಲವಾರು ಶಿಕ್ಷೆಗಳಿಗೆ ಒಳಪಟ್ಟು ಮರಣವನ್ನು ಹೊಂದಿದಂತಹ ಈ ದೇಶದ ದೇಶ ಪ್ರೇಮಿಗಳನ್ನ ನೆನೆಯುವಂತಹದ್ದು, ನಮ್ಮ ಗಡಿಯನ್ನು ಕಾಯುತ್ತಿರುವಾಗ ಉಗ್ರಗಾಮಿಗಳಿಂದ ಬಲಿದಾನಗೈದಂತಹ ಸೈನಿಕರನ್ನು ಸ್ಮರಿಸುವಂತಹ ಈ ದಿನ ನಾವು ಅವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ.